ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದೀನಿ. ಇದು ತುಂಬ ನೋಡೋಕ್ಕೆ ತುಂಬ ಸಿಂಪಲ್ ಅನ್ಬೋದು. ಇದೇನಪ್ಪ ಇದು ಚಿತ್ರಾನ್ನ ತೋರಿಸ್ತಾಳಂತ. ಇದು ಒಂದು ಸಲ ಚಿತ್ರಾನ್ನ ನೀವು ಈ ಥರ ಮಾಡಿ ನೋಡ್ಬಿಟ್ಟು ಮಾಡಿ ತಿಂದರೆ ನೀವು ತುಂಬಾ ಖುಷಿ ಪಡ್ತೀರಾ. ಅಷ್ಟು ಟೇಸ್ಟ್ ಇರುತ್ತೆ, ತುಂಬ ಸಿಂಪಲ್ಲು, ಬೇಗನೆ ಆಗ್ಬಿಡುತ್ತೆ ನಮಗೆ. ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬನ್ನಿ. ನೋಡಿ ಎಷ್ಟು ನೀರು ಬಿಡಿ ಬಿಡಿಯಾಗಿ ಅನ್ನ, ಈ ಕಡಲೆ ಬೀಜ, ಈ ಕಡಲೆಬೇಳೆ ಇದೆಲ್ಲ ನೋಡ್ತಾರೆ. ನನಗೆ ಯಾಕೋ ಚಿತ್ರಾನ್ನ ತಿನ್ನಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಮಾಡಿದೆ. ನಾನು ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೀವು ನೋಡಿ. ನೀವು ಬ್ರಾಹ್ಮಣರಷ್ಟೇ, ಬ್ರಾಹ್ಮಣ ಹೋಟ್ಲಿಗೆ ಹೋದ್ರೆ ನಾವು ಚಿತ್ರಾನ್ನ ಕೇಳ್ತೀವಲ್ಲ, ಅದೇ ಥರ ಇರ್ತಿದ್ದು. ಒಂದು ಸಲ ಟ್ರೈ ಮಾಡಿ ಮನೇಲಿ ನೋಡಿ, ಟ್ರೈ ಮಾಡಿ ಚೆನ್ನಾಗಿದ್ದರೆ ತಿಂದು ಕಮೆಂಟ್ಸ್ ಹಾಕಿ. ಬನ್ನಿ, ಇದು ಹೇಗೆ ಮಾಡಿದೆ ಅಂತ ಒಂದು ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ನಾನಿವಾಗ ಚಿತ್ರಾನ್ನ ಮಾಡೋದಕ್ಕೆ ನೀರು ಇಟ್ಕೊಂಡಿದ್ದೀನಿ. ಇದು ಒಂದು ನಾಲ್ಕು ಗ್ಲಾಸ್ ನೀರು ಇಟ್ಟಿದ್ದೆ ನಾನು. ನೋಡಿ, ನೀರು ಚೆನ್ನಾಗಿ ಬಿಸಿಯಾಗಿದೆ. ನಾನು ಒಂದು ಒಂದೇ ಒಂದು ಸೆಕೆಂಡು ತೊಳೆದ್ಬಿಟ್ಟು ನೆನೆಸಿದ್ದೀನಿ, ಜಾಸ್ತಿ ನೆನೆಸಿಲ್ಲ ಇದನ್ನು. ಯಾಕೆಂದ್ರೆ ಚಿತ್ರಾನ್ನ ಬಂದು ಉದುದ್ರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಇದಕ್ಕೆ ನಾನಿವಾಗ ಇದು ಅನ್ನ ಸಂಜೆವರೆಗೂ ಕೆಡದಂಗೆ ಇರಲಿ ಅಂತ ನಾನು ಇದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದೇ ಚಿತ್ರಾನ್ನಕ್ಕೆ ಒಂದು ಒಳ್ಳೆ ಸೀಕ್ರೆಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದಕ್ಕೆ ಇದಕ್ಕೆ ನಾನು ಇವಾಗ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ತೀನಿ. ಏನಕ್ಕಂದರೆ ಅನ್ನ ಬಿಡಿ ಬಿಡಿಯಾಗಿರಲಿ, ಅಂಟೋದು ಬೇಡ ಅಂತ. ಇವಾಗ ಸ್ವಲ್ಪ ಇದು ಬಾಯ್ಲಾಗಲಿ. ಚಿತ್ರಾನ್ನ ಬ್ರಾಹ್ಮಣರು ಹೋಟ್ಲು ಸ್ಟೈಲಲ್ಲಿ ಇದೇ ಥರ ಚಿತ್ರಾನ್ನ ಮಾಡೋದು. ಚಿತ್ರಾನ್ನ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ನಮ್ಮ ಮನೆಗಂತೂ ನನಗಂತೂ ಫೇವ್ರೇಟ್ ಈ ಚಿತ್ರಾನ್ನ. ನನ್ನ ಮಗಳು ತುಂಬ ಚೆನ್ನಾಗ್ತದೆ. ಇದು ಒಂದೆರಡು ಕುದಿ ಕುದ್ರೆ ಅನ್ನ ರೆಡಿ ಆಗುತ್ತೆ ಚಿತ್ರಾನ್ನಕ್ಕೆ. ನೀವು ಒಂದ್ಸಲ ಈ ಥರ ನಿಂಬೆಹಣ್ಣು ಹಾಕಿ ಚಿತ್ರಾನ್ನ ಮಾಡಿ ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ. ಸಂಜೆವರೆಗೂ ಅನ್ನ ಕೆಡೋದಿಲ್ಲ, ಒಂಥರ ಸಾಫ್ಟಾಗಿರುತ್ತೆ, ನೀಟಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದು ಸ್ಮೆಲ್ ಪರಿಮಳ ಹಂಗೆ ಇರುತ್ತೆ. ಅನ್ನ ಇವಾಗ ಬಸಿತೀನಿ. ಇದೇ ಥರ ಉದ್ದುದ್ರಾಗಿರಬೇಕು. ನಿಂಬೆಹಣ್ಣು ತೆಗೆದು ಅನ್ನ ಬಸಿತೀನಿ. ಇಷ್ಟು ಬೆಂದಿದೆ ನೋಡಿ ನಿಂಬೆಹಣ್ಣು. ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಸಾಕಷ್ಟೇ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸಾಸಿವೆ ಒಂದು ಸ್ಪೂನಷ್ಟು ಜೀ ಜೀರಿಗೆ, ಚಿಕ್ಕ ಸ್ಪೂನ್ ಅದು. ಇದಕ್ಕೆ ನಾನು ಜಜ್ಜಿಟ್ಟಂತ ಒಂದು ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಉದ್ದಿನ ಬೇಳೆ, ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ. ಇದನ್ನೆಲ್ಲ ಈ ಥರ ಬ್ರೌನ್ ಕಲರ್ ಬರಬೇಕಿದು, ಗೋಲ್ಡನ್ ಕಲರು. ಇದಕ್ಕೆ ನಾನು ಒಂದು ಎರಡು ಒಂದು ಕಪ್ಪಷ್ಟು ಕರಿಬೇವು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಉದ್ದು ಕಟ್ ಮಾಡಿರೋದು. ಹಾಕೋದು ಮರ್ತೇ ಬಿಡ್ತೀನಿ, ತೋರಿಸೇ ಇಲ್ಲ. ಒಂದೆರಡು ಈರುಳ್ಳಿ ಹಾಕಿ ಸಣ್ಣ ಕಟ್ ಮಾಡಿರೋದು.
ಚಿಕ್ಕದಾಗಿ ಕಟ್ ಮಾಡ್ಬೇಕು ಈರುಳ್ಳಿನ. ನೋಡಿ, ಈರುಳ್ಳಿ ಇದಕ್ಕೆ ಬ್ರೌನ್ ಕಲರ್ ಆಗಿದೆ, ಇಷ್ಟ ಆದರೆ ಸಾಕು ಈರುಳ್ಳಿ. ಇದಕ್ಕೆ ನಾನು ಇವಾಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ತೀನಿ. ಚಿತ್ರಾನ್ನ ಎಲ್ಲರೂ ಮಾಡ್ತಾರಪ್ಪ, ಇವರೇನು ಚಿತ್ರಾನ್ನ ಅನ್ಬೋದು. ಇದು ಈ ಥರ ಚಿತ್ರಾನ್ನ ನೀವು ಮಾಡಿ ನೋಡಿ. ನಾವು ಅನ್ನ ಹೆಂಗೆ ಮಾಡ್ತೀವಿ ಅನ್ನೋದು, ನಾವು ಹೋಟ್ಲಿಗೆ ಬ್ರಾಹ್ಮಣ ಹೋಟ್ಲಿಗೆ ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಚಿತ್ರಾನ್ನ ಅಂದರೆ ಇವ್ರು ಹೆಂಗಪ್ಪ ಮಾಡ್ತಾರೆ ಅನಿಸುತ್ತೆ ನಮಗೆ. ಒಂದೊಂದ್ಸಲ ಮುದ್ದೆ ಆಗ್ಬಿಡುತ್ತೆ, ಒಂದೊಂದ್ಸಲ ಊದು ಜಾಸ್ತಿ ಅನ್ನ ಬೆಂದಿರೋದಿಲ್ಲ, ಇಲ್ಲಾಂದ್ರೆ ಹುಳಿ ಜಾಸ್ತಿ ಆಗಿರುತ್ತೆ, ಒಂದೊಂದ್ಸಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆ ಥರ ಬೇಡ, ಈ ಥರ ಒಂದು ಸಲ ನೀವು ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬ್ರಾಹ್ಮಣ ಸ್ಟೈಲಲ್ಲಿ ಇವ್ರು ಹೇಗೆ ಮಾಡೋದು. ಇವಾಗ ಇದು ರೆಡಿಯಾಗಿದೆ, ಸ್ಟವ್ ಆಫ್ ಮಾಡ್ತೀನಿ. ಬಿಟ್ಟಿದ್ದೀನಿ ನಾನು ಇವಾಗ ಅನ್ನ ಕೆಳಗೆ ಗೊಜ್ಜು ಕೆಳಗೆ ಇಳಿಸಿದ್ದೀನಿ. ಇದಕ್ಕೆ ನಾನು ರೈಸ್ ಹಾಕ್ಕೊತೀನಿ. ಉಪ್ಪು ಏನಕ್ಕೆ ಇವಾಗ ಹಾಕ್ತೀವಿ ಅಂದರೆ ಅನ್ನ ಅಳ್ಸೋದಿಲ್ಲ ಇವಾಗ ಹಾಕಿದ್ರೆ. ಲವಂಗ ಲವಂಗ ಬಂದ್ಬಿಡುತ್ತೆ ಉಪ್ಪಲ್ಲಿ ನೋಡಿ. ಇದಕ್ಕೆ ನಿಂಬೆಹಣ್ಣು ಹಿಂಡ್ತೀನಿ. ನಿಂಬೆಹಣ್ಣು ಯಾವತ್ತಲ್ಲಿ ಚಿತ್ರಾನ್ನಕ್ಕೆ ಕೆಳಗಡೆ ಇಟ್ಬಿಟ್ಟೆ ನಿಂಬೆಹಣ್ಣು ಹಾಕ್ಬೇಕು. ಏನಕ್ಕಂದರೆ ಸಂಜೆವರೆಗೆ ಇಟ್ಟಿದ್ದು ಕೆಡೋದಿಲ್ಲ ಅಂತ. ಆ ಪರಿಮಳ ಹಂಗೆ ಇರುತ್ತೆ ನಿಂಬೆಹಣ್ಣು. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಇವಾಗ ಇದೆರಡೂ ಮಿಕ್ಸ್ ಮಾಡೋಣ ಚೆನ್ನಾಗಿ. ತುಂಬಾ ಚೆನ್ನಾಗಿರುತ್ತೆ ಇದು ಈ ಥರ ಮಾಡಿದ್ರೆ. ಯಾಕೆ ನನಗೆ ಚಿತ್ರಾನ್ನ ತಿನ್ಬೇಕನ್ನಿಸ್ತು, ಅದಕ್ಕೆ ಸರಿ ಯಾಕೆ ಒಂದು ವೀಡಿಯೋ ಮಾಡಬಾರ್ದು ಅಂತ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿಬಿಟ್ರೆ ನಮಗೆ ಯಾವ ಸಾರೂ ಬೇಡ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಈ ಥರ ಇರುತ್ತೆ ಚಿತ್ರಾನ್ನ, ಎಷ್ಟು ಬಿಡಿ ಬಿಡಿಯಾಗಿ ಉದುದ್ರಾಗಿ. ನಿಮ್ಗೆ ಎಷ್ಟು ನಾನು ಎರಳಿಕಾಯಿ ಚಿತ್ರಾನ್ನ ಮಾಡ್ತೀನಿ, ಎರಳಿಕಾಯಿ ಮಸಾಲೆ ಚಿತ್ರಾನ್ನ ಮಾಡ್ತೀನಿ. ತೊಗೊಂಡು ಬಂದು ಎಳ್ಳಿಕಾಯಿ ತೋರಿಸ್ತೀನಿ. ಆಚೆ ಸಿಟಿ ಕಡೆ ಹೋದಾಗ ನಾನು ತೊಗೊಂಬರ್ತೀನಿ ಎಳ್ಳಿಕಾಯಿ. ಅದು ಚಿತ್ರಾನ್ನ ಇನ್ನೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು. ನೋಡ್ರಲ್ಲ.